ಕಾತುರದಿಂದ ಕಾಯ್ತಿರುವಂತ ಬಾಕ್ಸ್ ಆಫೀಸ್ ಸುಲ್ತಾನ ಅಭಿಮಾನಿಗಳ ಟೀಮ್ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅವರು ಮಾತನಾಡ್ತಾರೆ ವೇದಿಕೆ ಮೇಲೆ ಎಲ್ಲ ಸೀನಿಯರ್ಸ್ಗೆ ಹಾಗೆ ಸಹಪಾಠಿಗಳಿಗೆ ಹಾಗೆಲ್ಲ ಸ್ನೇಹಿತರಿಗೂ ನಮಸ್ಕಾರ ಎಲ್ಲರೂ ಎಲ್ಲ ಮಾತಾಡಿದ್ದಾರೆ ಯಾಕಂದರೆ ಒಬ್ಬ ಯಾರಾದ್ರೂ ಪ್ರಶ್ನೆ ಕೇಳಬೇಕು ಅಂದರೆ ಕೇಳ್ಬೋದಾದ್ರೆ ನಾನು ಎರಡೇ ಮಾತನ್ನು ಮುಗಿಸ್ಬಿಡ್ತೀನಿ ಇಷ್ಟು ಜನ ಎಲ್ಲ ಮಾತಾಡಿದ್ರು ಖಂಡಿತ ಯಾರೋ ಆ್ಯಕ್ಚುಲಿ ಯಾರೋ ಮೆಚ್ಚಿಸೋಕೋ ಹೋಗ್ಲಕ್ಕೋ ಎಲ್ಲರೂ ತುಂಬ ಇಷ್ಟಪಟ್ಟು ಪ್ರೀತಿಯಿಂದ ತಮ್ಮ ತಮ್ಮ ಒಳಗಡೆ ಏನೇನೋ ಸಿಟ್ಕೊಂಡಿಪ್ಪು ಯಾಕಂದ್ರೆ ಈಗ ಆವಾಗಲೇ ಶ್ರುತಿ ಮಾಡ್ತಾ ಸ್ಪೇಸ್ ಅಂತ ಹೇಳಿ ಓ ಇಂಗ್ಲೀಷ್ ಜನ ಬಂದಿದ್ದಾರೆ ಅವ್ರವ್ರದ್ದೇ ಸೀಟ್ ಇದೆ ಅದಕ್ಕೂ ಸ್ವಲ್ಪ ಕೆಲವು ಸೀಟ್ಗಳಿದೆ ಸೊ ಸ್ಪೇಸ್ ಬಿಟ್ಟೇ ಇರ್ತೀವಲ್ಲ ಒಂದು ಸೀನ್ ಹೋಗಿಟ್ಟ ತಕ್ಷಣ ಇದ್ರ ಲ ನಿಮ್ದೇ ಮಾ ಇರೋದೊಂದು ಕಿತ್ತು ಎಲ್ಲಕ್ಕಿತ್ತು ನಾನು ಹೇಳೋಕ್ಕಾಗಲ್ಲ ನನ್ನ ಬಾಯಿ ಅಸೀಮವಾಗಿರುತ್ತೆ ಅವ್ರು ಮಾಡಿದ್ರಿಂದ ಚೆನ್ನಾಗಿರುತ್ತೆ ಸೊ ಹಾಗೇ ಒಂದು ಟೀಮ್ ವರ್ಕ್ ಅಂತ ಹೇಳ್ತಿದ್ದಾರೆ ಆಮೇಲೆ ಈ ಸಿನಿಮಾಗೆ ಕ್ಯಾಪ್ಟನ್ ಆ್ಯಕ್ಚುಲಿ ನಮ್ಮ ತಾತ ರಾಕ್ ಲೈನ್ ಅವರು ಯಾಕಂದ್ರೆ ಅವ್ರ ಪ್ರೊಡಕ್ಷನ್ ಎಣ್ಣೆ ಸಿನಿಮಾ ಯಾಕೆ ಅಂತಂದರೆ ಸ್ಟೇಟ್ ಸಬ್ಜೆಕ್ಟ್ ಒಚ್ಚೋದೇ ತುಂಬ ಕಷ್ಟ ಫಸ್ಟ್ ಆಫ್ ಆಲ್ ಆ್ಯಕ್ಚುಲಿ ಆತನಿಗಿರೋ ಒಂದು ಪ್ಯಾಷನ್ ಅವರಲ್ಲಿ ಆ ಸಿನಿಮಾಗಿರೋ ಪ್ಯಾಷನ್ ಆಗಲಿ ಇನ್ನೊಂದಾಗಲಿ ಯಾಕಂದರೆ ನಾವು ಪ್ರಿವಿಯಸ್ ನಾವು ಯೋಧ ಮಾಡಿದ್ದು ಕೂಡ ಒಂದು ರಿಮೇಕ್ ಇದೆ ಆವಾಗಲೂ ಯಾವಾಗಪ್ಪ ಯಾರು ಕೂತ್ಕೊಳ್ತಾರೆ ಇದು ಕೆಲಸ ಇಟ್ಟಂಗೆಲ್ಲ ಆಗಲ್ಲ ಹೇಗೆ ಅಂತೇಳಿ ಯಾವಾಗ ತರುಣ್ ಇದನ್ನ ಲಾಕ್ಡೌನ್ ಅಲ್ಲಿ ಸಿನಿಮಾ ಕತೆ ಬಂದು ಹೇಳಿದಾಗ ಯಾರು ಮಾಡೋದು ಏನ್ ಮಾಡೋದು ಇನ್ಯಾರಿಗೂ ಮಾಡೋದಿದ್ದ ಆಕ್ಚುಲಿ ನಮ್ಮ ತಾತನ್ ಡೇಟ್ಸ್ ಐತಪ್ಪ ತಾತನ ಒಬ್ಸು ಹೋಗಿ ನೋಡು ಯಾಕಂದ್ರೆ ತಾತ ಒಪ್ಪ ಡೌಟ್ ಇರುತ್ತೆ ಆದ್ರೂ ಕೂಡ ಟ್ರೈ ಮಾಡು ಅಂತ ಹೇಳಿ ಒಂದೇ ಸಿಟಿಗೆ ಕೂತಿದ್ದು ಅದು ಇದೊಂದು ಹೇಳ್ತೀನಿ ಏನಕ್ಕೆ ಅಂದ್ರೆ ಅದೊಂದು ಶಕ್ತಿ ಅಂತಾನೆ ಹೇಳ್ಬೋದು ನನ್ಗೆ ಹೇಳಿ ಒಂದೇ ಸರಿ ಸ್ಟಾರ್ಟ್ ಟು ವೇಟ್ ಎಲ್ಲ ಲೈನ್ ಇದೆ ಈ ತರ ಅನ್ಕೊಂಡಿದೀನಿ ಹಂಗೇನಿಲ್ಲ ಈ ತರ ಇದ ನೋಡ್ರಿ ಹೋಗ್ತಾ ಇದ್ದೀನಿ ಹಿಂಗ ಹಿಂಗೆ ಹೋಗುತ್ತೆ ಸರಿ ಚೆನ್ನ ಏನು ಒಂದೂವರೆ ಗಂಟೆನಾ ಒನ್ ಅಂಡ್ ಹಾಫ್ ಟೂ ಅವರ್ಸ್ ಮ್ಯಾಕ್ಸಿಮಮ್ ಆಮೇಲೆ ಅದ್ರ ಕರೆಕ್ಷನ್ ಹೇಳಕ್ ಬರಲಿಲ್ಲ ನನಗೆ ಇಲ್ಲ ಇದು ಯಾಕೋ ಬೇಡ ನೋಡು ಏನು ಇಲ್ಲ ಏ ಚೆನ್ನಾಗಿದೆ ಮಾಡೋಣ ಸರಿ ಅದಾದ್ಮೇಲೆ ತಾತ ಕೂಡ ಆಕ್ಚುಲಿ ಫೋನ್ ಮಾಡಿದ್ವಿ ಕಥೆ ಕತೆ ಇಷ್ಟ ಆಯ್ತಾ ಏ ಇಷ್ಟ ಆಗಲ್ಲ ಬಟ್ ತರೋ ಒಂದೇ ಕಳ್ಸೋದು ನೋಡ್ತಾರ ನನ್ನ ಸ್ಟೇಟ್ ಸಬ್ಜೆಕ್ಟ್ ನಾನು ಯಾರು ವ್ಯಕ್ತಿ ನೀ ಸ್ಟ್ರೇಟ್ ಸಬ್ಜೆಕ್ಟ್ ಒಪ್ಸಿದ್ದು ಅಂತ ಹೇಳಿ ಸೊ ಸಬ್ಜೆಕ್ಟ್ ಎಲ್ಲ ಒಂದು ಆಮೇಲೆ ನೋಡ್ತಿದ್ ಯೂಶಲಿ ರಶ್ ತರ ಎಲ್ಲರೂ ಕೂತ್ಕೊಂಡು ಎಡಿಟ್ ಮಾಡಿ ತಾತ ಫಸ್ಟ್ ಟೈಮ್ ನನ್ನ ತಪ್ಪಿಕೊಂಡಿದ್ದ ಎರಡಾಗಿ ಸಿನ್ಮಾದಲ್ಲಿ ಇರ್ಬೋದು ಯಾಕಂದ್ರೆ ಕುರುಕ್ಷೇತ್ರ ಆದ್ಮೇಲೆ ಬಂದು ಇರಲ್ಲ ತಪ್ಪು ಅದು ಯಾಕೆ ತಾತ ಇಷ್ಟ ಆಯ್ತು ತಾತ ಏನು ಹೇಳಿದೋ ಅದಕ್ಕಿಂತ ಒಂದು ಹತ್ತು ಪರ್ಸೆಂಟ್ ಜಾಸ್ತಿ ಇದೆ ಸಿನಿಮಾ ಐ ಆಮ್ ಡನ್ ಅದ ಸೊ ತರುಣ್ ಅದೊಂದು ಪವರ್ ಅದು ಯಾಕಂದ್ರೆ ಎಲ್ರಿಗೂ ಒಪ್ಸೋದಿದೆಯಲ್ಲ ಅಂತ ಸೊ ಈಗ ಕುಮಾರ್ ಗೌಂದು ಸರ್ ಹೇಳಿದ್ರಾಗಲಿದೆ ಇದ್ರ ಹಿಂಗೆ ಹಿಂಗೆಲ್ಲ ಇದೆ ಅಂತ ಒಂದು ಬಾವು ಕ್ಯಾರೆಕ್ಟ್ರು ನಾನು ಇವತ್ತು ಹೇಳ್ತಾ ಇದ್ದೀನಿ ನನಗೆ ಬಾವ ಅಕ್ಕ ಅದನ್ನೇ ಈಗ ಶ್ರುತಿಮಾರ್ ಆಗ್ಲಿ ಮಾತಾಡ್ತಿರೋದು ಸೊ ಸೀನಿಯರ್ ಮೋಟ್ ಆಗುದು ಅವ್ರ ಅವ್ರ ಸಿನಿಮಾ ಚಿಕ್ಕ ಸಿನಿಮಾದಲ್ಲಿ ನಾನು ಆ್ಯಕ್ಚುಲಿ ಬಿರ್ಸಿ ಗೌರಿಶೇಖರ್ಗೆ ಅಷ್ಟೇ ಆಗ ನಾನು ಕೆಲಸ ಮಾಡ್ತಿದ್ದಾಗ ಅವಾಗಿಂದ ನೋಡ್ಕೊಂಡ್ ಅವ್ರ ಸೀನಿಯರ್ಗಳ ಜೊತೆ ನಾವು ನಿಂತ್ಕೊಳ್ಳೋದ್ರೆ ಅವ್ರು ಭಕ್ತ ನಿಂತ್ಕೊಳ್ಳೋಕೆ ನಮ್ಗೆ ಹೋಗ್ಯ ಇರೋಲ್ಲ ಆದ್ರೂ ಈ ಸಿನಿಮಾ ನಾವು ಒಪ್ಕೊಂಡು ಅದನ್ನ ಅಷ್ಟು ಕಟ್ಟಾಗಿ ಯಾಕಂದ್ರೆ ಆ ಪಾತ್ರಕ್ಕೆ ಕೊಟ್ಟರೆ ಒಂದು ವ್ಯಾಲ್ಯೂ ಆಗಲಿ ಅದಕ್ಕೆ ಅವ್ರು ಮಾಡ್ಕೊಂಡಿರೋ ಪ್ರಿಪ್ರೇಷನ್ ಆಗಲಿ ಇದು ಅವರಾಗ್ಲಿ ಶ್ರುತಿಮ ಆಗ್ಲಿ ಯಾರು ಬರ್ಬೇಕಾಗಿರಲಿಲ್ಲ ಯಾಕಂದ್ರೆ ಅವರೆಲ್ಲ ಸೀನಿಯರ್ ಮೋಸ್ಟ್ ಒಂದ್ಸಲಿ ತರುಣ ಎಲ್ಲರೂ ಕೂರಿಸ್ಕೊಂಡು ಈಗ ನಾವು ನಾಟಕದಲ್ಲಿ ಒಂದು ರಂತ್ರು ಅಂತ ಮಾಡ್ತಿದ್ವಿ ಮೊದಲು ಎಲ್ಲರೂ ಕೂತ್ಕೊಂಡು ಸ್ಕ್ರಿಪ್ಟ್ಗಳು ಓದಿ ಪಾತ್ರಗಳಲ್ಲದೇ ಸ್ಕ್ರಿಪ್ಟ್ಗಳು ಓದಿ ಎಲ್ಲರಿಗೂ ಅರ್ಥ ಮಾಡಿಸ್ಲಿ ಆ ಥರ ವರ್ಕ್ಶಾಪ್ಗೆ ಅವರೆಲ್ಲ ಬಂದಿದ್ದಾರೆ ಅಂದರೆ ಹಂಗಾರೆ ಸಿನಿಮಾ ಮೇಲೆ ಅವ್ರಿಗೆ ಎಷ್ಟಿರ್ಬೋದು ಯಾಕಂದ್ರೆ ಅವ್ರು ಬರೋಂಗೇ ಇಲ್ಲ ಆ್ಯಕ್ಚುಲಿ ಶ್ರುತಿ ಹಿಂಗೆ ಹಿಂಗನ್ಬಿಡೋರು ಯಾಕಂದರೆ ಅಷ್ಟು ಸಿನಿಮಾಗಳು ಅವ್ರು ಮಾಡಿಬಿಟ್ಬಿಡಿದಾರೆ ಬಟ್ ಆದರೂ ಈ ಸಿನಿಮಾ ಬಂದರು ಬಂದಾಗ ಅದ್ರ ಮೇಲಿರೋ ಒಂದು ಪ್ರೀತಿ ಅಷ್ಟೇ ಆ ಸಿನಿಮಾ ಏನು ಹೇಳೋ ಹೊರಟಿದೆ ಅಂತ ಸೊ ಅವಿನಾಶ್ ಸರ್ ಆಗಿರ್ಬೋದು ಪದ್ಮಂತೂ ಆ್ಯಕ್ಚುಲಿ ದಾಸ ಆದ ಮೇಲಿಂದ ಈ ಸಿನಿಮಾ ಅದೇನಿಲ್ಲ ಅವ್ರ ಪಾತ್ರ ಅದಿತ್ತು ಅಷ್ಟೇ ಆ ಪಾತ್ರಕ್ಕೆ ಅವ್ರ ಹೆಸರು ಬರ್ದಿತ್ತು ಇದಕ್ಕೆಲ್ಲ ನಾವು ಏನಂತೀವಿ ಅಂದ್ರೆ ನಿಮಿತ್ತ ಸುಮ್ಮನೆ ಆಗ್ಬೋದು ಅಷ್ಟೇ ಇವ್ರು ಹೇಳ್ಬೋದು ಅವ್ರು ದಾನೆ ತಾನೆ ಪಿಲಿಕೆ ಒಲೆ ಕೆ ನಾಮಗೆ ಆ ಪಾತ್ರಕ್ಕೆ ಇವ್ರುಗಳು ಮಾಡಿದ್ರೆ ಚಂದ ಆಗ್ತಾ ಇದೆ ಅವ್ರಗಳಿಗೆ ಅದು ಹೋಗುತ್ತೆ ಅದು ಹೆಂಗಾರು ಬೈ ಹುಕ್ಕೋ ಬೈ ಕೃಕ್ ನಾನು ತುಂಬಾ ನೋಡಿದ್ದೀನಿ ಲೈಫಲ್ಲಿ ಯಾರೋ ಯಾವಾಗಲೂ ಯಾರೋ ಮಾಡ್ತೀನಿ ಅನ್ನೋ ಸಬ್ಜೆಕ್ಟ್ ಎಲ್ಲೋ ಸುತ್ತಿ ಬೆಳೆಸಿ ಎರಡು ಮೂರು ವರ್ಷ ಆದ್ಮೇಲೆ ನಮ್ಮ ಹತ್ರ ಬಂದಿರೋದು ಸೊ ಆತರ ಇಲ್ಲೆಲ್ಲ ನಿಮಿತ್ತ ಯಾರು ಹೇಳಂಗಿಲ್ಲ ಪಾತ್ರಕ್ಕೆ ನಿಮ್ಮ ಹೆಸರಿತ್ತು ನಿಮ್ ಬಂದ್ರು ಅಷ್ಟೇ ಏನಿಲ್ಲ ಅದರಲ್ಲಿ ಸೊ ಆತರ ಆದರೆ ಪ್ರತಿ ಸಿನಿಮಾದಲ್ಲೂ ನನಗೊಂದು ಇದು ನಡೀತಾ ಇರುತ್ತೆ ಈಗ ಕುರುಕ್ಷೇತ್ರ ಮಾಡಬೇಕಾದ್ರೆ ಆ ಶಕುನಿ ಕ್ಯಾರೆಕ್ಟರ್ ಅಂದ್ರೆ ಒಂದು ಒಳಗಡೆ ಒಬ್ಬ ಎಲ್ಲೋ ಒಂದು ಸಣ್ಣ ಕಲಾವಿದ ಅಯ್ಯೋ ಇದು ನನಗೆ ಸಿಕ್ಕಿದ್ರೆ ಅಂದ್ಕೊಂಡು ಎಲ್ಲಿ ಕಚ್ಕೊಂಡು ಮಾತಾಡ್ತೀವಿ ಗೊತ್ತಾ ಆತರ ಅದಾದ್ಮೇಲೆ ರಾಬರ್ಟ್ ಅಲ್ಲಿ ನಮ್ಮ ಶಿವರಾಜ್ ಕೇರ್ಪೇಡ್ ಅವ್ರು ಮಾಡಿದ್ರು ಆ ಬಾಬಿ ಕ್ಯಾರೆಕ್ಟರ್ ಅಂದ್ರೆ ಒಬ್ಬ ಕಲಾವಿದಾಗ ಅನ್ಸೋದು ಇದು ಪಾತ್ರ ನನಗೆ ಸಿಕ್ಕಿದ್ರೆ ಆಟ ಆಡ್ಬೋದಾಗಿತ್ತು ನಾನು ಈ ಸಿನಿಮಾ ನಿಜವಾಗ್ಲು ಹೊಟ್ಟೆ ಉರಿ ಕೊಟ್ಕೊಂಡು ಅವ್ರು ಮಾಡ್ಬೇಕಾರಲ್ಲ ಸುಮ್ಮನೆ ಕೂತ್ಕೊಂಡು ಅಯ್ಯೋ ಅಯ್ಯಯ್ಯೋ ಅಂತ ಈಚೆಗೊತಾ ಇದ್ದು ಸರ್ ಕ್ಯಾರೆಕ್ಟರ್ ನೋಡಿ ಪಕ್ಕದಲ್ಲೇ ಇರ್ತಾ ಇದೆ ಆದರೂ ಹೊಟ್ಟೆ ಎಲ್ಲವಾದ ಇದು ನನಗೆ ಸಿಕ್ಕಿದ್ರೆ ಅಂತ ಯಾಕಂದ್ರೆ ಅಷ್ಟು ಒಳ್ಳೆ ಪಾತ್ರ ಹೇಳ್ತಾ ಹೋಗ್ತು ತುಂಬಾನೇ ಇದೆ ಯಾಕಂದ್ರೆ ಈ ಸಿನಿಮಾ ನೀವುಗಳು ನೋಡಿ ಆಮೇಲೆ ನೀವು ಕೇಳೋ ಪ್ರಶ್ನೆ ಮಾತಾಡೋಕೆ ತುಂಬಾ ಚೆನ್ನಾಗಿರುತ್ತೆ ಯಾಕಂದ್ರೆ ಅದೊಂದು ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು ಈಗ ಸುದ್ದಿ ಮಾ ಎಷ್ಟೋ ಜನ ಡೈಲಾಗ್ ಅಲ್ಲಿ ಏನ್ ಹೇಳ್ತಾ ಅಂತಾನೆ ಅರ್ಥ ಆಗಲ್ಲ ಸುಮಾರು ಜನ ನಾನು ಹೇಳ್ತೀನಿ ನಂದೇ ಅರ್ಥ ಆಗಲ್ಲ ಆದ್ರೆ ಇದ್ರಲ್ಲಿ ಒಂದ್ ಮಾತ್ರ ಹೇಳ್ತೀನಿ ಹೆಣ್ಣಿಗೆ ಹೆಣ್ತನದ ಬಗ್ಗೆ ಮಾತಾಡಿದಾಗ ಹೆಣ್ಣು ಕಣ್ಣಲ್ಲಿ ತೋರಿಸೋ ಒಂದು ನೋವು ಇದೆಯಲ್ಲ ಅದಲ್ಲೊತ್ಕೋಬೇಕು ನಾವಲ್ಲ ಬರೀ ಕಣ್ಣಲ್ಲಿ ಒಂದಿಷ್ಟು ಮಾಡಿದರೆ ಎಂಥವ್ರದ್ದು ಅದು ತೂ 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 ಅನ್ನಿಸ್ಬಿಡುತ್ತೆ ಯಾವ ತರ ಕಲಾವಿದ್ರು ನಮ್ಮ ಸಿನಿಮಾದಲ್ಲಿ ಇದಾರೆ ಅನ್ನೋದೇ ನಮಗೆ ಕೊಡೋದು ಈಗ ರೋಹಿತ್ ಆಗ್ಬೋದು ನ್ಯಾಷನಲ್ ಅವಾರ್ಡ್ ವಿನ್ನರ್ ಆತ ಅವನಿಗೆ ಅಚ್ಚಿ ಒಂದ್ಸಲಿ ಕೇಳ್ಬೇಡ ಸರ್ ಒಂದ್ಸಲಿ ಅವಾರ್ಡ್ ತಂದು ಕೊಡಿ ಸರ್ ನೋಡ್ಬೇಕು ಹೆಂಗಿರುತ್ತೆ ಅವಾರ್ಡ್ ಅಂತ ಯಾಕಂದ್ರೆ ಅವ್ರಿಗೆ ಸ್ಟೇಟ್ ಅವಾರ್ಡ್ ಆಗಿ ಇರೋದು ನಾ ನ್ಯಾಷನಲ್ಗೆಲ್ಲ ಹೋಗೋದೇ ಇಲ್ಲ ಸೊ ಕೇಳ್ಬೇಡ ಒಂದ್ಸಲಿ ತೋರಿಸಿ ಸರ್ ತಂದು ಪಾಪ ಅವ್ರು ಮೈಸೂರಿಂದ ಎತ್ಕೊಂಬ ತೋರಿಸು ಸೊ ಅಷ್ಟು ಒಳ್ಳೆ ಹಾಕೋತ ಕಲಾಬಿದ್ರು ಅವ್ರ ಜೊತೆ ಕೆಲಸ ಮಾಡಿ ಇದು ಪುಟ್ಟ ಇನ್ನು ಲಾಸ್ಟ್ ಅದ ಲೀಸ್ಟ್ ಅಂತಲ್ಲ ಫಸ್ಟ್ ಆಫ್ ಆಲ್ ನಮ್ಮ ಹೀರೋ ನಾನು ಹೇಳೋದು ಹಾರ್ಡ್ಲಿ ವೆಲ್ಕಮ್ ಅಂತೇಳಿ ಆಮೇಲೆ ಒಂದು ಹೇಳ್ತೀನಿ ಕೇಳಪ್ಪ ಇಲ್ಲಿ ನಿಂದು ಮೊದಲನೇ ಸಿನಿಮಾ ಎರಡನೇ ಸಿನಿಮಾ ನಮ್ಮ ಮುಂದೊಂದು ಇನ್ನೂರೈವತ್ತು ಸಿನಿಮಾ ಆಗಿರ್ಬೋದು ನಿನ್ನ ಇನ್ನೂರು ಆರನೇ ಸಿನಿಮಾ ಥರ ಎಲ್ಲರೂ ನೋಡ್ತಾ ಇರ್ತಾರೆ ಯಾಕಂದ್ರೆ ಅಷ್ಟು ಅವ್ರದ್ದು ಇನ್ನೂರು ಐದು ಸಿನಿಮಾ ಎಕ್ಸ್ಪೀರಿಯನ್ಸ್ ನಿನ್ನ ಹತ್ರ ನೋಡ್ತಾ ಇರ್ತಾರೆ ಸೊ ಕಲಾವಿದರಿಗೆ ಅದೊಂದು ಶಾಪ ಅವ್ರ ಮಕ್ಕಳಾಗಿರ್ತೀವಲ್ಲ ಅದು ಶಾಪ ನಮಗೆ ಆದರೆ ಈ ಸಿನಿಮಾದಲ್ಲಿ ಆ ಶಾಪನ ವರ ಮಾಡಿಕೊಂಡು ನಾನು ತುಂಬ ಜನ ಕೇಳೋದಲ್ಲ ಅಂದರೆ ಹೋಗೋದೇ ಬಿಡೋದು ಏನೋ ಇದು ಅಂತ ಬಟ್ ನಾವೇನ್ ಹೇಳ್ತೀವಿ ಸುಮ್ಮನೆ ನಮ್ದು ನಾವೇ ದೊಡ್ಡ ಎಲ್ಲ ಹೇಳ್ತೀವಲ್ಲ ಖಂಡಿತ ತುಂಬ ಕಮ್ಮಿ ಕಲಾವಿದರು ನಾನು ನೋಡಿರೋದು ಅಂದರೆ ಒಂದು ಇದೇ ಫೀಲ್ಡಗೆ ಬರ್ತೀನಿ ಯಾಕಂದರೆ ಕೋಟಿ ನಿರ್ಮಾಪಕರು ರಾಮು ಅಂತ ಮಗಳಾಗಿ ಕನ್ಸಿರಾಣಿ ನಿಮ್ಗೆ ಏನು ಹೆಸರು ಕೊಡೋದು ಒಂದು ಅಂತ ಏನು ನಮ್ಗೆ ಅವಾಗ ಅನಿಸ್ತು ಮಲಾಶ್ರೀ ಮ್ಯಾಮ್ ಅವ್ರ ಮಗಳಾಗಿ ಬಟ್ ಇಷ್ಟೊಂದು ಸೀರಿಯಸ್ ಆಗಿ ತಗೊಂಡು ಒನ್ ಟೇಕ್ ಆರ್ಟಿಸ್ಟ್ ನೋಡಿ ಅವ್ರು ಪ್ರಿಪೇರ್ ಮಾಡ್ಕೋತಿದ್ರು ಮನೇಲಿ ಏನು ಮಾಡ್ತಿದ್ರು ಬಟ್ ನನ್ ಆಫ್ ಆ ಬಿಸ್ನೆಸ್ ಬಟ್ ಸ್ಪಾಟಿಗೆ ಬಂದು ಬೇರೆ ಕಲಾವಿದ್ರೆ ಕಾಯಿಸ್ತೇನೆ ಪಟ್ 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 ನಾವು ಏನೇ ಯಾಕಂದ್ರೆ ಅನಿಸ್ಬೇಕು ನಮಗೆ ಮುಂದ್ಗಡೆ ಇಲ್ಲಪ್ಪ ಇಲ್ಲ ಯಾಕಂದ್ರೆ ನಮ್ಮ ತಂದೆ ಒಂದು ಮಾತಾಡೋರು ಯಾವಾಗಲೂ ಒಂದ್ಸಲ ಹೈಲೈಟ್ಸ್ ನಾವು ಯಾವ್ದೋ ಶೂಟಿಂಗ್ ನಮ್ಮ ತಾಯಿ ನಮ್ಮ ತಂದೆ ಜೊತೆ ಬಂದಾಗ ಇದು ಏನೋ ಅವಾಗ ಯಾವುದೋ ರಾಣಿ ಮಹಾರಾಣಿ ಯಾವುದೋ ಸಿನಿಮಾ ಮಾಡ್ತಿದ್ರು ಮಹೇಶ್ ಸೊ ಪರಿಚಯ ಮಾಡಿಸೋರೆಲ್ಲ ಆಯಿತು ಆಯ್ತು ಅವ್ರು ಹೋದ್ಮೇಲೆ ನಮ್ಮ ಅಪ್ಪ ನಮ್ಮ ಅಮ್ಮನಿಗೆ ಹೇಳಿದ್ರು ನನಗೆ ಯಾರ ಮುಂದೆ ಆ್ಯಕ್ಟ್ ಮಾಡ್ಬೇಕಾದ್ರೆ ಇದ್ರಿಗೆ ಆಗಲ್ಲ ಕೋಣ ಆದರೆ ಮೀನಾ ನಮ್ಮಪ್ಪ ನಮ್ಮಮ್ಮನ ಹೋಗೋಬರ ಅಂತ ಕರಿತಾ ಇದ್ದಿದ್ದು ಸೊ ಬಟ್ ಈ ಒಮ್ಮನ ಮುಂದೆ ಮಾಡ್ಬೇಕಾದ್ರೆ ತುಂಬ ಭಯ ಆಗುತ್ತೆ ನನಗೆ ಯಾಕಂದರೆ ಯಾವ ಕ್ಯಾಪಲ್ಲಿ ಮುಗ್ತಾರಂತ ಗೊತ್ತಿಲ್ಲ ಅಂತ ತುಂಬ ಹೇಳೋದು ಅಂತಂದೆ ಯಾಕಂದರೆ ಎಸ್ ಬಿ ಭಾರ್ಗವಿ ನೋಡ್ಬೋದು ಇವು ಸೊ ಆ ಥರ ಅಂಥ ಕಲಾವಿದ ಮಗಳಾಗಿ ಅವ್ರು ಆರಾಮಾಗೆ ಬರ್ಬೋದು ನನಗೆ ಪ್ರಾಬ್ಲಮ್ ಇರಲಿಲ್ಲ ಬಟ್ ಪ್ರಿಪೇರ್ ಆದ್ರಲ್ಲ ಸೊ ಅದಕ್ಕೆ ಹೇಳೋದು ಪ್ರಿಪ್ರೇಷನ್ ಮಸ್ಟ್ ಐಂಡ್ ಶೂಟ್ ಯಾರಾನಾಗಲಿ ನಾವು ದೊಡ್ಡ ಕಲಾವಿದ ಮಗನೇ ಆಗಲಿ ಹೊಸುಬನೇ ಆಗಲಿ ಚಿತ್ರರಂಗನ ತಿಳ್ಕೊಂಡು ಅರ್ತ್ಕೊಂಡು ಬರುವಂಥದ್ದು ಸೊ ಆರಾಧನವರಿಗೆ ಹಾಡಲಿ ವೆಲ್ಕನ್ ಗಾಡ್ ಬ್ಲೆಸ್ ಅಂತ ಹೇಳ್ತಾ ಈಗ ನಮ್ಮ ತರುಣ ಹಾಗೇನೆ ನಮ್ಮ ಸುಧಾ ಇವರಿಬ್ಬರು ಗಂಡ ಹೆಂಗೆ ಎಷ್ಟು ಚೆನ್ನಾಗಿ ಅಂತಂದರೆ ಈತನಗೇನು ಬೇಕು ಅಂತ ಆತನಿಗೆ ಚೆನ್ನಾಗುತ್ತೆ ಬೇಕು ಬೇಕಂದ್ರೆ ಈತನಿಗೆ ಚೆನ್ನಾಗುತ್ತೆ ಇವ್ರುಗಳ ಜೊತೆಗೆ ನಮ್ಮ ಜಡೇಶು ಹಾಗೇ ಮಾಸ್ತಿಯವರು ಆಮೇಲೆ ಪ್ರಕಾಶ್ ಎಡಿಟ್ರು ಇವ್ರು ನಾಲ್ಕೈದು ಜನ ಸೇರಿಕೊಂಡ್ರೆ ಎಂಥವ್ರು ಬೇಕಾದ್ರೆ ಏನು ಬೇಕಾದ್ರು ಮಾಡ್ತಾರೆ ಅನ್ನೋದಕ್ಕೆ ಇವ್ರು ಐದು ಜನ ಸಾಕು ಸೊ ಎಕ್ಸಾಂಪಲ್ ಕೂಡ ಕೇಳ್ತಾರೆ ಹೆಂಗ್ ಅರ್ಥ ಮಾಡಿಸ್ಬೇಕು ಸೊ ಇಷ್ಟು ಎಲಿಮೆಂಟ್ನ ಹಿಡ್ಕೊಂಡು ಒಂದು ಅಂತ ಸಿನಿಮಾ ಈ ಸಿನಿಮಾ ಸ್ಪೆಷಾಲಿಟಿ ಏನಕ್ಕೆ ಅಂತ ನಿಮ್ಗೆ ಹೇಳ್ತೀನಿ ಕೇಳಿ ಯಾಕಂದ್ರೆ ರಾಮ್ ಲಕ್ಷ್ಮ್ ಫೈಟ್ ಮಾಡಿದ್ದು ಎಲ್ಲ ನೋಡಿದ್ದೀರ ಯೂಜ್ವಲಿ ಒಂದು ಐವತ್ತು ಸಿನಿಮಾ ಅಂದ್ರೆ ನಾಲ್ಕು ಫೈಟ್ ಅಂದ್ರೂ ಕೂಡ ಹೆಚ್ಚು ಒಂದು ನಾಲ್ವರು ಫೈಟ್ ಆಗಿರ್ಬೋದು ನಾನು ಅನ್ಕೊಳ್ತೀನಿ ಆದ್ರೆ ಈ ಸಿನಿಮಾದಲ್ಲಿ ಏನಕ್ಕೆ ಈ ಸಿನಿಮಾ ಸ್ಪೆಷಲ್ ಅಂತ ಹೇಳ್ತಾ ಇದ್ದೀನಿ ಇಲ್ಲ ಏನೋ ಪ್ರಯತ್ನ ಪಟ್ಟಿದೀವಿ ಅಂತ ಅಂದ್ಬಿಟ್ಟು ಮೂರು ಫೈಟ್ ಮಾಡಿದೀವಿ ಒಂದು ಫೈಟ್ ಎರಡು ಕೈ ಇದೆ ಇನ್ನೊಂದು ಅಲ್ಲಿ ಬರೀ ಒಂದು ಕೈ ಇದೆ ಇನ್ನೊಂದು ಅಲ್ಲಿ ಕೈಗಳೇ ಇದೆ ಅವ್ನು ಹೆಂಗ್ ಫೈಟ್ ಮಾಡೋದು ಯೋಚನೆ ಮಾಡ ಇಮ್ಯಾಚಿಂಗ್ ಮಾಡಿದ್ದ ಬಟ್ ಯಾ ಬಟ್ ಮೂರ್ ಫೈಟ್ ಮೂರ್ ತರ ಇದೆ ಏನಕ್ಕೆ ಫೈಟ್ ಬಗ್ಗೆ ಮಾತಾಡ್ತಿದ್ದೀನಿ ಅಂತಂದ್ರೆ ಹೊಸದೇನು ಮಾಡಿದ್ದೀರಾ ನೀವು ಯಾವುದೇ ಫೈಟ್ ಅಲ್ಲ ಅಂತ ನೀವು ಕೊಟ್ಟಿದ್ದೀನಿ ನಾನೇ ಹೇಳ್ತಾ ಅಲ್ಲ ಮೂರೇ ಫೈಟ್ ಇಡೀ ಸಿನಿಮಾ ನೋವು ಮಾಡ್ರಿ ಒಂದು ಫೈಟ್ ಎರಡೂ ಕೈ ಇದೆ ಒಂದು ಫೈಟಲ್ಲಿ ಬರೀ ಒಂದು ಕೈ ಇದೆ ಇನ್ನೊಂದು ಫೈಟಲ್ಲಿ ಎರಡು ಕೈ ಇಲ್ಲ ಸೊ ಇಷ್ಟು ಸಾಕು ಅಂತ ಅನ್ಕೊಳ್ತೀನಿ ಏನಿಕ್ ನಾವು ಸ್ಪೆಷಲ್ ಅಂತ ಹೇಳ್ತೀನಿ ಅಂತ ಎಲ್ಲರೂ ಸಿನಿಮಾಗಳಲ್ಲಿ ನಾವು ಅನ್ಕೊಳ್ತೀವಿ ಹೀರೋ ಎನ್ ತಟ್ಟೆ ವಾವ್ ಡಮಾಕ್ ನೀವು ಫಸ್ಟ್ ಸಾಂಗ್ ನೋಡ್ಬೇಕು ಅಂದ್ರೆ ಹೆಚ್ಚು ಕಮ್ಮಿ ಇಪ್ಪತ್ತು ನಿಮಿಷ ಕಾಯ್ಬೇಕು ಫಸ್ಟ್ ಫೈಟ್ ಬರಬೇಕು ಅಂದ್ರೆ ನಲ್ವತ್ತು ನಿಮಿಷ ಕಾಯ್ಬೇಕು ತಪ್ಪೇನಿಲ್ಲ ಇಮ್ಯಾಜಿನ್ ಮಾಡ್ಕೊಳ್ಳಿ ನೋ ಪ್ರಾಬ್ಲಮ್ ಯಾಕಂದ್ರೆ ಅನ್ಕೊಳ್ತೀರಾ ಹೀರೋ ಈಗ ಒಂದು ಸಾಂಗ್ ಅಲ್ಲಿ ಬರ್ತಾನೆ ಫೈಟ್ ಅಲ್ಲಿ ಬರ್ತೇನೆ ಅಂತ ಅದೇ ಕಂಟೆಂಟ್ ಅಂತ ಏನಕ್ಕೆ ಕೇಳ್ತಾ ಇದ್ವಿ ಅಂತ ಈಗ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ ಯಾಕಂದ್ರೆ ಅಷ್ಟೊತ್ತೆಲ್ಲ ಮಾತಾಡಿದ್ರು ನಿಮ್ಗೆ ಓಕೆ ಒಂದು ಹಿಂಗೆ ಆಬ್ವಿಯಸ್ಲಿ ಪಾಪ ದಿನಕ್ಕೆ ಆ್ಯಕ್ಚುಲಿ ಇಲ್ಲ ಅಂದ್ರೆ ವಾರದೇ ಒಂದು ಪ್ರೆಸ್ ಮೀಟ್ ಗಳು ಹೋಗಿರ್ತೀರ ನನ್ ಸ್ಪೆಷಲ್ ನನ್ ಸ್ಪೆಷಲ್ ನನ್ ಸ್ಪೆಷಲ್ ಎಲ್ಲರೂ ಹೇಳಿರ್ತಾರೆ ಇದಕ ಒಂದು దర్శನ್ ಸಿನಿಮಾ ಸರ್ವೆ ಸಮಾನ ಎಲ್ಲರೂ ಅನ್ನುವಳ್ತೀರಾ ಎಲ್ಲ ಫೈಟ್ ಆನ್ ಸಾಂಗ್ ಗಳನ್ನ ಬರ್ತಾರಪ್ಪ ಅಂತ ಅಂದ್ರು ಅದಕ್ಕೆ ಹೇಳ್ತಾರ ಫಸ್ಟ್ ಸಾಂಗ್ ನೋಡೋಕೆ ಇಬ್ಬದ್ದು ಶಾಕ್ ಆಗಬೇಕು ಫಸ್ಟ್ ಫೈಟ್ ಬರೋದು 40 ಕ್ಕೆ ಆಯ್ಬೇಕು ಅಂತ ಇದು ನಮ್ಮ ಕ್ಯಾಟರ ಅಂತ ಹೇಳಿ ಇಷ್ಟ ಪಡ್ತೀನಿ ಸೋ ಇದೆ 16ನೇ ತಾರೀಕು ನಾವು ಟ್ರೈಲರ್ ಲಾಂಚ್ ಮಾಡ್ತಾ ಇದೀವಿ ಈ ಸಿನಿಮಾಗೆ ಪ್ರತಿಯೊಬ್ಬರು ಹಾರಿಸಿ ಬೆಲ್ಸಿಗೆ ಆಶೀರ್ವದಿಸಿ ಹುಬ್ಬುಲಿಲೇ ರೆಬೇಕ್ ಗ್ರೌಂಡ್ಸ್ ರೆಬೇಕ್ ಒಂದ್ಸಲಿ ಈ ಸಾಂಗ್ ನಾವು ಟ್ರೇಲರ್ ರಿಲೀಸ್ ಮಾಡ್ತಾ ಇದ್ವಿ ಸೊ ಎಲ್ಲ ಬನ್ನಿ ಎಲ್ಲ ಸಿ ಆರ್ ಐ ಸಿ ಅಂತ ಕೇಳ್ಕೊಳ್ತೀವಿ ಆಮೇಲೆ ಎಸ್ಪೆಷಲಿ ಈ ಸಿನಿಮಾ ಬೇಸ್ ಆಗಿರೋದೇ ರೈತರ ಮೇಲೆ ಇನ್ನೇನ ದೊಡ್ಡದಾಗ ಅದು ಈಗ ಅಂತ ಹೇಳಿಲ್ಲ ರೈತರ ಮೇಲೆ ಅದಕ್ಕೆ ನಾವು ಮೊದಲೇ ಸಲಿನೇ ಬಿಟ್ಟಿದ್ದು ಹಿಂದಿರೋರ್ಗೆ ದಾರಿ ಮುಂದಿರೋ ಜವಾಬ್ದಾರಿ ಅಂತೇಳಿ ಸೊ ಅದೇ ತರ ಲೀಡ್ ಆಗೋ ಒಂದು ಸಿನಿಮಾ ಇದೆ ಥ್ಯಾಂಕ್ ಯು ಏನಾದ್ರು ಕೇಳಿದ್ರೆ ಕೇಳಿ ಹಾಗೇನೆ ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ತೆರೆ ಮೇಲೆ ಹತ್ತುವರೆ ಮಾಡಿ ಶೋರಿ ಒಂದು ಇಪ್ಪತ್ತೊಂಬತ್ತನೇ ತಾರೀಕು ಬೆಳಗ್ಗೆ ಇದೇ ಶುಕ್ರವಾರ ಸೊ ಅಟರ ಬರ್ತಾ ಇದೆ ಎಲ್ಲರೂ ನೋಡೋಣ ನೀವು ನೋಡಿ ಜೊತೆಗೆ ಸರ್ಕೊಂಡು ನಾವು ನೋಡ್ತೀವಿ ಯಾಕಂದ್ರೆ ನಮಗೂ ನೀನು ತೋರಿಸಿಲ್ಲ ಬರೀ ರಫ್ ಅದ ಇಲ್ಲಿ ಡಬ್ಬಿಂಗ್ ನಾವು ನೋಡೋದು ಸೊ ಈ ಸಿನಿಮಾದಲ್ಲಿ ಫಸ್ಟ್ ಆಫ್ ಆಲ್ ಹೆಚ್ಚಿಗೆ ನಮ್ಮ ತಾತನ ತುಂಬ ತುಂಬಾ ಥ್ಯಾಂಕ್ಸ್ ಹೇಳ್ತಾರೆ ಯಾಕಂದ್ರೆ ಈ ತರ ಸಿನಿಮಾ ಒಪ್ಕೊಂಡ್ರೆ ಏನು ಮಾಡ್ತೀನಿ ಬಾಯಿ ದಿನ ಅಂತ ಅಂದ್ಬಿಟ್ಟು ಯಾಕಂದರೆ ಎಲ್ಲರೂ ಮಾಡೋದು ಸಿನಿಮಾ ಎಲ್ಲರೂ ಮಾಡೋಕ್ಕಾಗಲ್ಲ ಅಂತ ಮಾಡ್ಬೋದು ಆದರೆ ಅಪೇಕ್ಷನ್ಸ್ ಇದಲ್ಲ ಯಾಕಂದ್ರೆ ನಮ್ಗೆ ಈ ಸಿನಿಮಾ ಆಗಿದ್ದು ಯಾರೋ ಡೇಟ್ ಸಿಕ್ಕಿಲ್ಲ ಇನ್ನೊಂದಿಲ್ಲ ಅವ್ನೇಲೆ ಹೊರಟೋದ ಇವ್ನೇ ಹೊಟ್ಟೋದು ಇಲ್ಲ ಒಂದು ಎರಡು ಹಳ್ಳಿನ ಕ್ರಿಯೇಟ್ ಮಾಡೋದಿತ್ತಲ್ಲ ಆಮೇಲೆ ಒಂದು ಹಳ್ಳಿ ಹಾಕಿಬಿಟ್ಟು ಹದಿನೈಸಪ್ಪ ಆರ್ಡರ್ ಮಾಡಿ ಇನ್ನೊಂದು ಹಳ್ಳಿ ಮಾಡ್ಕೋಬೋದಾಗಿತ್ತು ಹೇಗಿಲ್ಲಲ್ಲ ಬೇರೆ ಏನೇ ಮಾಡೋಣ ಅಂತೇಳಿ ನಾನು ಹಂಗೂ ಇದೆ ನೀನು ಏನು ತಾತ ಈ ಥರ ಇದು ಸ್ವಲ್ಪ ಎಲ್ಲ ಚೇಂಜ್ ಮಾಡಿದ್ರೆ ಗೊತ್ತಾಗಲ್ಲ ಏ ಇಲ್ಲ ನಂಗೆ ಹಂಗೆ ಹಾಕ್ಬೇಕು ಅಂತ ಹೇಳಿ ಅದಕ್ಕೆ ಎರಡು ಎರಡು ತಿಂಗಳು ಕೂರಿಸೋದು ಆದರೂ ಕೂಡ ಅವಾಗ ಕೂತಾಗ ಎರಡು ತಿಂಗಳು ಅದೇ ಅನ್ಬಿಟ್ಟಿದೆ ಒಗ್ಳೆರ ತಿಂಗಳು ಡ್ರೈವರ್ ಆಗಿ ಇರಬೇಕು ನನಗೆ ಆ್ಯಕ್ಚುಲಿ ಸುಮ್ಮನೆ ಕೆಲಸ ಮನೆಗೆ ಆಗಲ್ಲ ನನಗೆ ಅಂತ ಅದಕ್ಕೂ ಇದು ಮಾಡಲಿಲ್ಲ ಆದರೆ ಬಟ್ ಎರಡು ಆಮೇಲೆ ಬಂದ ಹಳ್ಳಿ ನೋಡಿದಾಗ ಯಾವತ್ತ ಎರಡು ತಿಂಗಳು ತಂದಿದ್ದಕ್ಕೂ ತುಂಬ ಚೆನ್ನಾಗೈತೆ ಹೇಳಿ ಸೊ ಆ ಥರ ಒಂದು ಪ್ಯಾಷನೇಟರ್ ಅಂತ ಪ್ರೊಡ್ಯೂಸರು ಸೊ ಈ ಥರ ಸಬ್ಜೆಕ್ಟ್ಗಳು ಯಾರೇ ತೊಗೊಂಬಂದ್ರೂ ನಾವು ತಾದ್ರೂ ಆ್ಯಕ್ಚುಲಿ ಒಪ್ಸೋದೊಂದೇ ಕಷ್ಟ ಒಪ್ಸೋದ ಮೇಲೆ ಆಗೋದು ಯಾರಿಗೂ ಗೊತ್ತಾಗಲ್ಲ ಸೊ ನೋಡಿರಿ ಆ್ಯಕ್ಚುಲಿ ಇಪ್ಪತ್ತೊಂಬತ್ತಕ್ಕೆ ನಾವು ಬರೋಣ ಅಂತಂದ್ರೆ ನಮ್ಮ ಸಿನಿಮಾ ನಮ್ಮ ಜಾಗ ಇದು ಯಾರಿಗೂ ಎದ್ಕೊಂಡು ನಾವ್ಯಾಕೆ ಬರ್ಬೇಕು ರೀ ನಮ್ಮನೆ ಯಾರು ಬರಕೋ ಇನ್ನೊಬ್ರಿಗೆ ಅವ್ರಿಗೆ ಹೆದರಿಕೆ ಇರಬೇಕು ನಮ್ಗೆ ಯಾಕೆದರಿಕೆ ನಾವು ಕನ್ನಡ ಜನಗಳು ಇದಾರ ಇಲ್ವಾ ನಮಗೆ ಡೌಟ್ ಬರ್ಕೊಡ್ಬೋದು ಬಟ್ ಕನ್ನಡ ಸಿನಿಮಾ ಚೆನ್ನಾಗಿದ್ದಾಗ ಕನ್ನಡಿಗ ಯಾವಾಗಲೂ ಕೈ ಹಿಡ್ದೆ ಹಿಡಿತಾರೆ ಆಮೇಲೆ ನಾವು ಯಾವುದೇ ಪ್ಯಾನ್ ಇಂಡಿಯಾ ಸಿನಿಮಾ ಮಾಡಿಲ್ಲ ಅಪ್ಪಟ ಕನ್ನಡ ಸಿನಿಮಾ ಕರ್ನಾಟಕ ಅಂತ ಯು ಥ್ಯಾಂಕ್ ಯು ಧನ್ಯವಾದಗಳು